ಇವತ್ತು ಐಪಿಎಲ್ 2025ರ ಕ್ವಾಲಿಫೈಯರ್ ಮೊದಲ ಪಂದ್ಯ ನಡೆಯಲಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಪಂಜಾಬ್ ಕಿಂಗ್ಸ್ ಸೆಣಸಾಡಲಿವೆ. ಈ ಪಂದ್ಯದಲ್ಲಿ ಗೆದ್ದ ತಂಡ ನೇರವಾಗಿ ಫೈನಲ್ಗೆ ಎಂಟ್ರಿಯನ್ನ ಕೊಟ್ಟರೆ, ಸೋಲುವ ತಂಡ ಮತ್ತೊಂದು ಅವಕಾಶವನ್ನ ಪಡೆಯಲಿದೆ. ಈ ಹೈ ವೋಲ್ಟೇಜ್ ಕದನವನ್ನ ಕಣ್ತುಂಬಿಕೊಳ್ಳೋಕೆ ಅಭಿಮಾನಿಗಳು ಕಾಯ್ತಾ ಇರುವ ಬೆನ್ನಲ್ಲೇ, ಒಂದು ವೇಳೆ ಪಂದ್ಯಕ್ಕೆ ಮಳೆ ಅಡ್ಡಿಯಾದ್ರೆ ಏನಾಗುತ್ತೆ, ಯಾವ ತಂಡಕ್ಕೆ ಅನುಕೂಲ, ಯಾವ ತಂಡಕ್ಕೆ ಅನಾನುಕೂಲ ಅನ್ನೋದು. ಎಸ್, ಈಗಾಗಲೇ ನಮಗೆ ಗೊತ್ತಿದೆ, RCB ಮತ್ತು ಪಂಜಾಬ್ ಎರಡೂ ತಂಡಗಳು ಕೂಡ 19 ಅಂಕಗಳ ಸಮಬಲದೊಂದಿಗೆ ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಕಾದಾಟವನ್ನ ನಡೆಸಲಿವೆ. ಆದ್ರೆ ಇಲ್ಲಿ ನೆಟ್ ರನ್ ರೇಟ್ ಅನ್ನ ನಾವು ನೋಡಲೇಬೇಕಾಗುತ್ತೆ. ಪಂಜಾಬ್ ತಂಡದ ನೆಟ್ ರನ್ ರೇಟ್ +0.372 ಇದೆ. RCBಯ ನೆಟ್ ರನ್ ರೇಟ್ +0.301 ಇದೆ. ಹಾಗಾಗಿ ಪಂಜಾಬ್ RCBಗಿಂತ ಉತ್ತಮ ರನ್ ರೇಟ್ ಅನ್ನ ಹೊಂದಿದ್ದು, ಮಳೆಯಿಂದ ಪಂದ್ಯವೇನಾದರೂ ವಾಶ್ ಔಟ್ ಆದ್ರೆ ಹೆಚ್ಚಿನ ಲಾಭ ಪಂಜಾಬ್ ಕಿಂಗ್ಸ್ಗೆ ಸಿಗಲಿದೆ. ಅಂದ್ರೆ ಪಂಜಾಬ್ ಕಿಂಗ್ಸ್ ಫೈನಲ್ಗೆ ಪ್ರವೇಶ ಮಾಡಲಿದ್ದಾರೆ. ಒಂದು ವೇಳೆ ಆ ರೀತಿ ಏನಾದರೂ ಆದರೆ ಅಭಿಮಾನಿಗಳಿಗೆ ದೊಡ್ಡ ನಿರಾಸೆ ಆಗುತ್ತೆ. ಅದರಲ್ಲೂ RCB ಅಭಿಮಾನಿಗಳು 18 ವರ್ಷಗಳಿಂದ ಐಪಿಎಲ್ ಟ್ರೋಫಿಯ ಕನಸನ್ನ ಕಾಣ್ತಿದ್ದಾರೆ. ಹಾಗಾಗಿ RCB ಅಭಿಮಾನಿಗಳು ಮಳೆ ಬರಬಾರ್ದು ಅಂತ ಹೇಳಿ ಪ್ರಾರ್ಥಿಸಬೇಕಾಗುತ್ತೆ.